ಜೈ ಜೈ ಶಿವಾಜಿ. ನಡೆದಂತ ಮಹಾರಾಷ್ಟ್ರ, ಜಾರ್ಖಂಡ್ ಮತ್ತು ರಾಜ್ಯದ ಮೂರು ವಿಧಾನಸಭಾ ಉಪಚುನಾವಣೆಯಲ್ಲಿ ಭಾರತ್ ಮಾತಾ ಕಿ. ಮಹಾರಾಷ್ಟ್ರದಲ್ಲಿ ಅಪ್ರತಿಮ ವಿಜಯ ಸಾಧಿಸಿದ ಭಾರತೀಯ ಜನತಾ ಪಕ್ಷಕ್ಕೆ, ಮಹಾರಾಷ್ಟ್ರದಲ್ಲಿ ಅಪ್ರತಿಮ ವಿಜಯ ಸಾಧಿಸಿದ ಬಿಜೆಪಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಫಡ್ನವೀಸ್ ರವರಿಗೆ ಭಾರತ್ ಸ್ಪಷ್ಟ ತೀರ್ಪನ್ನ. ರಾಜಧಾನಿ ಮುಂಬೈ ಏನ್ ಹೇಳುತ್ತೋ ಅದು ದೇಶದ ನಾಡಿಮಿಡಿತ. ಇನ್ನೂರ ಇಪ್ಪತ್ತು ತನ್ನ ಆಡಳಿತಕ್ಕೆ, ಮೋದಿ ಅವರ ನೇತೃತ್ವಕ್ಕೆ ಸ್ಪಷ್ಟ ಜನಾಭಿಪ್ರಾಯ. ರಾಜ್ಯದಲ್ಲಿ ನಡೆದಂತಹ ಮೂರು ಚುನಾವಣೆಯಲ್ಲಿ ಒಂದು ಒಳ್ಳೆಯ ಹೋರಾಟವನ್ನ ಬಿಜೆಪಿ ಕಾರ್ಯಕರ್ತರು.
ಬೈ ಎಲೆಕ್ಷನ್ನಲ್ಲಿ ಮತದಾರ ತಮ್ಮ ಅಭ್ಯರ್ಥಿಗಳ ಆಯ್ಕೆಯನ್ನು, ಗೆಲುವನ್ನು ತಂದುಕೊಡುವಂಥ ಕೆಲಸದಲ್ಲಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಅವನು ಮಾಡಿದ್ದಾನೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರನ ತೀರ್ಮಾನ ಅಂತಿಮ. ಹಾಗಾಗಿ ಮೂರು ಜನ ಅಭ್ಯರ್ಥಿಗಳನ್ನು ಗೆಲ್ಲಿಸಿರುವಂಥ ಎಲ್ಲ ಮತದಾರರಿಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತೇನೆ. ಹಾಗೆಯೇ ಒಂದು ಸರ್ಕಾರ ಪ್ರತಿ ವಾರ್ಡಿಗೊಬ್ಬ ಶಾಸಕನಂತೆ ಅಲ್ಲಿ ಬೇರ್ ಬಿಟ್ಟು ಒಂದು ಸರ್ಕಾರ ಚುನಾವಣೆ ಮಾಡಿರುವಂಥದ್ದು ಅವರಿಗೆ ಈ ಚುನಾವಣೆಯಲ್ಲಿ ಗೆಲುವು ಆಗಿರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಮೂರು ವರ್ಷಗಳ ನಂತರ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಆವಾಗ ಕಾಂಗ್ರೆಸ್ಸಿನ ಹಗರಣಗಳ ಸರಮಾಲೆಯ ನೇತೃತ್ವ ಕಾಂಗ್ರೆಸ್. ಅದಕ್ಕೆ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ಸಿನ ಹಗರಣಮಾಲೆಗಳ ನೇತೃತ್ವ ಕಾಂಗ್ರೆಸ್ ಅಂತೇಳಿ. ಹಗರಣಗಳ ಸರಮಾಲೆಯನ್ನು ಕೊರಳಿಗೆ ಹಾಕ್ಕೊಂಡು ಮುಂದಿನ ಬಾರಿ ಚುನಾವಣೆಯಲ್ಲಿ ಅವರು ಫೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ತನ್ನ ನೇತೃತ್ವವನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆಯನ್ನು ಮಾಡಿ ಮುಂದಿನ ಬಾರಿ ಭಾರತೀಯ ಜನತಾ ಪಾರ್ಟಿಯನ್ನು ಭಾರತ ಕರ್ನಾಟಕದಲ್ಲಿ ಗೆಲ್ತೇವೆ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಗಳನ್ನು ಈಗಲಿಂದಲೇ ನಾವು ಮಾಡ್ತೇವೆ. ಯಾಕೆಂದರೆ ಈ ಚುನಾವಣೆ ಕಾಂಗ್ರೆಸ್ಸಿನ ಹಗರಣಗಳನ್ನು ಮುಚ್ಚಾಕಲಿಕ್ಕೆ ಈ ಗೆಲುವನ್ನು ಅವ್ರು ತಗೊಳ್ಬಾರ್ದು, ತೊಗೊಳಕ್ಕೆ ಸಾಧ್ಯನೂ ಕೂಡ ಇಲ್ಲ. ನಾವು ಮೂರು ಜನ ಮೂರು ಮೂರು ಸೀಟ್ಗಳನ್ನು ಬೈ ಎಲೆಕ್ಷನ್ ಗೆದ್ದಿದ್ದೇವೆ, ನಾವು ಹಗರಣ ಮಾಡಿಲ್ಲ ಅಂಥೇಳಿ ಅವ್ರು ತೀರ್ಮಾನ ಕೊಡೋಕ್ಕೆ ಬರೋಲ್ಲ. ಅಲ್ಲಿಯ ಮತದಾರ ಯೋಚನೆ ಮಾಡಿರುವಂಥದ್ದು ನಮ್ಮ ಜೊತೆಗಿರೋಂಥ ಅಭ್ಯರ್ಥಿ ಹೇಗಿದ್ದಾನೆ ಅಂಥೇಳಿ.